ಬೋಟಿಂಗ್ ಮಾಡಲಿಕ್ಕೆ ಅಂತ ಬ್ಯಾಂಗ್ಳೂರಿಗೆ ಯಡಿಯೂರು ಕೆರೆಗೆ ಬಂದೆವು ನೋಡಿ. ನಾವು ಹೋಗುವಾಗ ಮಳೆ ಇರಲಿಲ್ಲ, ಆಮೇಲೆ ಬೋಟಿನಲ್ಲಿ ಕೂತ್ಕೊಂಡ ತಕ್ಷಣ ಮಳೆ ಶುರು ಆಯಿತು ನೋಡಿ. ಈಗ ಮಳೆ ಇಲ್ಲ. ಎಷ್ಟು ದೊಡ್ಡ ಕೆರೆ ನೋಡಿ, ತುಂಬ ಬೋಟು ಕೂಡ ಇದೆ ಇಲ್ಲಿ. ನೋಡಿ ಆಮೆ ಹೇಗೆ ಹೋಗ್ತಾ ಉಂಟು ಅಂತ. ಎಷ್ಟು ನೀರು ಕೊಕ್ಕರೆ ಉಂಟು ನೋಡಿ. ಅಲ್ಲಿ ದೋಣಿಯಲ್ಲೇ ಕೂತ್ಕೊಂಡಿರೋದು. ಬಾತುಕೋಳಿ ನೋಡಿ ಎಷ್ಟು ಚಂದ ಈಜಾಡ್ತಾ ಉಂಟು. ಈಗ ಬೋಟಿನಲ್ಲಿ ಕೂತ್ಕೊಂಡೆವು, ನೋಡ್ಬೇಕಿನ್ನು ಯಾವಾಗ ಮಳೆ ಶುರು ಆಗ್ತದೆ
ತುಂಬ ಬಂದರೆ ಬನ್ನಿ ಅಂತ ಅಂದೆ, ಒದ್ದೆ ಆಗ್ಬಿಡ್ತೀರಾ ಅಂತ.
ಆಗ್ತದೆ, ಹಾಗೇನಿಲ್ಲ. ಮಳೆ ಶುರುವಾಗಿ ಕೂಡ ಆಯಿತು, ನಾವು ಕೂತ್ಕೊಂಡದ್ದೇ ತಡ. ಇನ್ನೂ ಜೋರು ಬರ್ತಾ ಉಂಟು.
ಮಳೆಯಲ್ಲೇ ಬೋಟಿಂಗ್.
ಗೋಪುರ ನೆಚ್ಚಿನ ಎಲ್ಲ ತಿರುಗಿ ಮಾಯಿ.
ಮಳೆ ಜೋರಾಗಿ ಬರ್ತಾ ಉಂಟು ನೋಡಿ. ಹಾಗೆ ಬೋಟಿಂಗ್ ಮಾಡಲಿಕ್ಕೆ ಸಹ ಆಗುದಿಲ್ಲ, ನಾವು ವಾಪಸ್ ಬರ್ತಾ ಇದ್ದೇವೆ. ಮಳೆ ಜಾಸ್ತಿ ಆದರೆ ಬೋಟಲ್ಲಿ ನೀರು ಹೋಗ್ತದೆ, ಹಾಗೆ ಬೋಟಿಂಗ್ ಮಾಡಲಿಕ್ಕೆ ಬಿಡುವುದಿಲ್ಲ. ಹಾಗೆ ಎಲ್ಲರನ್ನು
ಅವ್ನು ಕರೆಯೋದೇ ಇಲ್ಲ.
ಮಳೆಯಲ್ಲಿ ಬೋಟಿಂಗ್.
ಬಿಟ್ರೆ ಎದ್ಕೊಂಡ್ಬಿಡುತ್ತೆ, ಹೋಗಿ ತಪ್ಸ್ಕೊಂಡು ಹೋಗುತ್ತದೆ.
ನೀರು ಕೊಕ್ಕರೆ ಒಂದೊಂದು ದೊಡ್ಡ ಮೀನನ್ನು ಹಿಡಿದಿದೆ ನೋಡಿ. ಈಗ ಅದನ್ನು ಹೇಗಾದ್ರೂ ಮಾಡಿ ತಿಂತಾ ಉಂಟು ನೋಡಿ.
ಅಂತ ನೀರಲ್ಲಿ ಮುಳುಗ್ತೆ.
ಹೇಗೆ ತಿಂತಾ ಉಂಟು ನೋಡಿ. ಬಿಡುದಿಲ್ಲ.
ಬಿಡ್ಲಿಕ್ಕೆ ಸಿಗ್ಬೇಕೆ ಅದಕ್ಕೆ.
ಹಾಂ.
ಮೀನನ್ನು ತಿಂದು ಕೂಡ ಹೊರಗೆ ಬಂತು ನೋಡಿ.
ಅವ್ನು ತಪ್ಸ್ಕೊಂತಾನೆ.
ಬಿರುಳು ಈಜೆಲ್ಲ.